ಇಲ್ಲೊಬ್ಬರು ತಮಾಷೆ, ಇವತ್ತು ರಾಯರ ಅಲಂಕಾರ ಏನಿಲ್ಲ, ಏಕಾದಶಿ ಈ ಥರ ಇರ್ತಾರೆ. ಇಲ್ಲೊಬ್ಬ ಅಮ್ಮ ಅವರ ಯಜಮಾನರನ್ನ ಅವರ ಯಜಮಾನರು ರೇಗಿಸ್ತಾ ಇದ್ರು. ಅದಕ್ಕೆ ಹೇಳ್ಬೇಡಿ, ಹಂಗೆ ಅನ್ಬೇಡಿ ಅನ್ಬೇಡಿ, ಆ ಥರ ಮಾತಾಡಬೇಡಿ ಮಾತಾಡಬೇಡಿ ಅಂತ ದಿಗಿಲಿಂದ ಭಯದಿಂದ ಹೇಳ್ತಾ ಇದ್ರು. ಯಾಕೆ ಅಂತ ನೋಡಿದ್ರೆ ಅವರು ಲಾಸ್ಟ್ ಟೈಮು manthralaya ಕ್ಕೆ ಅವ್ರ ಫ್ರೆಂಡ್ಸ್ ಜೊತೆ ಬಂದಿದ್ರಂತೆ. ಅವ್ರ ಫ್ರೆಂಡ್ಸ್ ಜೊತೆ ಬಂದಿದ್ರೆ ಅವರೆಲ್ಲ ಅಕ್ಷತೆ ಕಾಳು ಈಸ್ಕೊಂಡ್ರಂತೆ. ಈಕೆ ಇದೆಲ್ಲ ಸುಳ್ಳು ಗಿಳ್ಳು ಅಂತ ಮನಸ್ಸಲ್ಲಿ ಇಟ್ಕೊಂಡು ನೀವು ಈಸ್ಕೊಳ್ಳಿ ನನಗೆ ಬೇಡ ಅಂತ ಹಿಂದೆ ಮುಂದೆ ಏಟ್ ಹಾಕಿದ್ದಾರೆ. ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಏನು ನಿನ್ಗೇನು ಅಹಂಕಾರ ದುರಹಂಕಾರ ಬಾ ಅಂತ ಬೈದು ಎಳ್ಕೊಂಡು ಹೋಗಿದ್ದಾರೆ. ಹೋಗಿದ್ರೆ ಎಲ್ರಿಗೂ ಅಕ್ಷತೆ ಕಾಳು ಕೊಟ್ಟಿದ್ದಾರೆ, ಈ ಅಮ್ಮನಿಗೂ ಅಕ್ಷತೆ ಕಾಳು ಕೊಟ್ಟಿದ್ದಾರೆ. ಎಲ್ಲರೂ ಬ್ಯಾಗಲ್ಲೇ ಇಟ್ಕೊಂಡು ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಟ್ರಾವೆಲ್ ಮಾಡಿದ್ದಾರೆ. ಎಲ್ಲರ ಬ್ಯಾಗಲ್ಲೂ ಅಕ್ಷತೆ ಕಾಳಿದೆ, ಈ ಅಮ್ಮನ ಬ್ಯಾಗಲ್ಲಿ ಅಕ್ಷತೆ ಕಾಳು ಮಾಯ ಆಗ್ಬಿಟ್ಟಿದೆ. ಆಮೇಲೆ ಈ ಅವರೆಲ್ಲ ಬೈದ್ರಂತೆ, ನಿನಗೆ ದುರಹಂಕಾರ, ನೀನು ಯಾಕೆ ಹಂಗಂದೆ, ನನಗೆ ಬೇಡ ಅಂತ, ನಿನ್ಗೆ ಸರಿ ಹೋಯ್ತು ಆಗಿದ್ದು, ನಿನಗೆ ಅಂತೀಯ ಇನ್ನೊಂದು ಸತಿ ಅಂದ್ರಂತೆ. ಆಗ ಆಕೆಗೆ ಜ್ಞಾನೋದಯ ಆಗಿದೆ, ಇನ್ನೊಂದು ಸತಿ ನಾನು ಹಂಗೆ ಅಂದ್ಕೊಳ್ಳಲ್ಲಪ್ಪ ಅಂತ. ಈ ಸತಿ ಅವರ ಯಜಮಾನರು ಆಕೆ ಇಬ್ಬರು ಬಂದಿದ್ದಾರೆ ದರ್ಶನಕ್ಕೆ, ದೇವ್ರ ದರ್ಶನಕ್ಕೆ. ಇವತ್ತು ಏಕಾದಶಿ ಬೇರೆ, ಗೊತ್ತಿಲ್ಲ ಆ ಯಮ್ಮನಿಗೆ ಏಕಾದಶಿ ದಿವಸ ಅಕ್ಷತೆ ಕಾಳು ಕೊಡೋದಿಲ್ಲ, ಪ್ರಸಾದ ಇರೋದಿಲ್ಲ, ಏನೂ ಗೊತ್ತಿಲ್ಲ. ಬಟ್ ಅವರ ಯಜಮಾನ್ರು ಆ ಯಮ್ಮ ಇಬ್ಬರು ಬಂದಿದ್ದಾರೆ. ಅವ್ರ ಯಜಮಾನ್ರು, ಏ ನಿನ್ನ ಮನಸ್ಸಲ್ಲಿ ಏನೋ ಅಂದ್ಕೊಂಡಿದೀಯ, ನೀನೇನೋ ಏ ತಿಳ್ಕೊಂಡಿದೀಯ, ಅದಕ್ಕೆ ಅಕ್ಷತೆ ಕಾಳು ಕೊಡ್ತಾ ಇಲ್ಲ ಅಂದ್ಬಿಟ್ಟು ಅವ್ರ ಯಜಮಾನ್ರು ತಮಾಷೆ ಮಾಡ್ಕೊಂಡಿದ್ರು. ಅವ್ರ ಮಕ್ಳು ಮನೆಗೆ ಹೋಗೋಣ ಬಾಮ್ಮ, ಅಕ್ಷತೆ ಕಾಳು ಬೇಡ ಅಂದ್ರೆ ಹೈಡಂತ ಪಠಾರ್ ಅಂತ ಒಂದು ಹಾಕಿದ್ರು ಅಯ್ಯಮ್ಮ. ಅಂತೀಯ ಇನ್ನೊಂದ್ಸತಿ ಅಂತೀಯ ಅನ್ಬೇಡ ಅಂದು ನಾನು ನನ್ಗಾಗಿದ್ದು ಸಾಕು, ಇನ್ನೊಂದ್ಸತಿ ಅಂತೀಯ ಅಂದ್ಬಿಟ್ಟು ಆ ಮಕ್ಕಳನ್ನ ಎರಡು ಬಿಗಿತಾ ಇದ್ರು. ಅವ್ರ ಯಜಮಾನ್ರು ಆಯಮ್ಮನ ನೋಡಿ ಬಿದ್ದು ಬಿದ್ದು ನಗ್ತಾ ಇದ್ರು. ಇನ್ನು ನೀನು ನೀನು ಏನೋ ಮನ್ಸಲ್ಲಿ ಅಂದ್ಕೊಂಡಿದ್ದೀಯ, ಅದಕ್ಕೆ ಇವತ್ತು ನಿನ್ಗೆ ಅಕ್ಷತೆ ಕಾಳು ಸಿಗ್ತಾ ಇಲ್ಲ ಅಂತ. ಆಮೇಲೆ ಅವರು ಹೇಳಿದ್ರು, ಏನೇ ಆಗಲಿ ನಾನು ಇವ್ ನಾಳೆನೂ ಇದ್ದು ನಾನು ಅಕ್ಷತೆ ಕಾಳು ತೆಗೆದುಕೊಂಡೇ ಹೋಗೋದು, ನನಗೆ ನನ್ನನ್ನು ಸಾಕು, ನಾನು ಅಂದಿದ್ದು ನಾನು ಅನುಭವಿಸಿದ್ದು, ನನಗೆ ಇನ್ನು ತಪ್ಪು ಮಾಡೋದಿಲ್ಲ, ತಪ್ಪಾಯಿತು ನಂದು ಅಂತ ಅಲ್ಲಿ ಅಂದ್ಕೊತಾ ಇದ್ರು. ಅವರು ಯಜಮಾನ್ರು ನಗ್ತಾ ಇದ್ರು. ಸರಿ, ಇನ್ನೊಂದ್ಸತಿ ಈ ಥರ ಎಲ್ಲ ಅಹಂಕಾರದಿಂದ ಮಾತಾಡಬಾರ್ದು ಅಂತ ಹೇಳ್ತಾ ಇದ್ರು.
ಇಲ್ಲಿ ಅಕ್ಷತೆ ಕಾಳು ಅಂದರೆ ಇಲ್ಲಿ ಕೊಡೋ ಅಕ್ಷತೆ ಕಾಳಲ್ಲ, ಇಲ್ಲಿ ಮಾಮೂಲಿಯಾಗಿ ಕೊಡ್ತಾರೆ. ದೇವಸ್ಥಾನ ಎಲ್ಲ ನೋ ನೋಡ್ಕೊಂಡು ಬಂದಮೇಲೆ ಇಲ್ಲಿ ತೀರ್ಥ ಅಕ್ಷತೆ ಕಾಳು ಕೊಡ್ತಾರೆ, ಈ ಅಕ್ಷತೆ ಕಾಳಲ್ಲ. ಅದು ಬಂದು ಅಲ್ಲಿ ಸ್ವಾಮೀಜಿಗಳು ಕೂತ್ಕೊ ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳು ಅಕ್ಷತೆ ಕಾಳನ್ನ ಕೊಡ್ತಾರೆ. ಸ್ವಾಮೀಜಿಗಳು ಸುಬುಧೇಂದ್ರ ತೀರ್ಥ ಸ್ವಾಮಿಗಳು ಅವರು ಅವ್ರ ಅಕ್ಷತೆ ಕಾಳು ಕೊಡ್ತಾರೆ. ಅದು ಆ ಅಕ್ಷತೆ ಕಾಳು ಇಲ್ಲಿ ಕೂತ್ಕೊಂಡಿದ್ದು ಆಯಮ್ಮ ಅವ್ರ ಫ್ರೆಂಡ್ಸು ಎಲ್ಲ ಮಾತು ಅವರು ಅಕ್ಷತೆ ಕಾಳನ್ನ ಈಸ್ಕೊಳ್ಳೋಕ್ಕೆ ಹೋಗದೆ ಇದ್ದಾಗ ಈ ಥರ ಆಗಿದ್ದಂತೆ. ಅದಕ್ಕೆ ಈ ಸತಿ ನನ್ನ ತಪ್ಪಾಯಿತು, ನಾನು ಏನೇ ಆಗಲಿ ನಾನು ಈ ಸತಿ ಅಕ್ಷತೆ ಕಾಳು ಇಸ್ಕೊಂಡೇ ಹೋಗ್ತೀನಿ, ಆವತ್ತು ಹಂಗೆ ಆಯಿತು ಇವತ್ತು ಹಿಂಗೆ ಆಯಿತು ಅಂತ ಹೇಳ್ತಾ ಇದ್ರು. ಮತ್ತು ಇಲ್ಲಿ ಇವ್ರನ್ನ ಬಂದು ಕೇಳ್ತಾ ಇದ್ರು, ಈಗ ಈ ಇವ್ರ ಹತ್ರ ಬಂದು ಕೇಳ್ತೆ ಕಾಳು ಕೊಡಿ ಅಂತ. ಅವ್ರಿಗೆ ಈ ಅಕ್ಷತೆ ಕಾಳು ಸಿಗಲಿಲ್ಲ, ಮಾಮೂಲಿಯಾಗಿ ಕೊಡ್ತಾರೆ ಅಲ್ವಾ, ಈ ಅಕ್ಷತೆ ಕಾಳು ಸಿಗಲಿಲ್ಲ. ಸ್ವಾಮಿ ನಾವು ದೂರದಿಂದ ಬಂದಿದ್ದೀವಿ, ನಮಗೆ ಅಕ್ಷತೆ ಕಾಳು ಕೊಡಿ ಅಂದರು. ಇಲ್ಲಮ್ಮ ಇವತ್ತು ಕೊಡೋದಿಲ್ಲ ನಾವು ಅಂದರು. ಅವರು ಅಯ್ಯೋ ಒಂಥರ ನಗು ಬರುತ್ತೆ ನೋಡಿ, ಅಯ್ಯೋ ಇವತ್ತು ಹಂಗೆ ಆಯಿತು ನನಗೆ ಅಂದ್ಕೊಂಡು ಹೋಗ್ತಾ ಇದ್ರು. ಆವಾಗ ನೋಡಿದೆ, ನೋಡಿಬಿಟ್ಟು ಮಾಡಿಕೊಂಡೆ. ಆ ಸ್ವಾಮಿಗಳು ತುಂಬ ಅಕ್ಷತೆಗಳು ಕೊಡ್ತಾರೆ. ನಾವು ಮನ್ಸಲ್ಲಿ ಏನಾದರೂ ಅಂದ್ಕೊಳ್ಳಿ ನೀವು ನಮಗೆ ಬೇಡ ಸ್ವಾಮಿ ಅಂತ, ನೀವು ಆ ಲೈನ್ಗೆ ಹೋಗೋಷ್ಟೊತ್ತಿಗೆ ಕ್ಲೋಸ್ ಮಾಡಿರ್ತಾನೆ, ನಿಮ್ಗೆ ಅಕ್ಷತೆ ಕಾಳು ಸಿಗೋದಿಲ್ಲ. ಎಲ್ಲರಿಗೂ ಕೊಡ್ತಾರೆ, ನಿಮ್ಗೆ ಕ್ಲೋಸ್ ಆಗಿರುತ್ತೆ. ತುಂಬ ಶಕ್ತಿ ಇದೆ ಅಕ್ಷತೆ ಕಾಳು, ಅದಕ್ಕಂತಲೇ ತುಂಬ ಜನ ಬರ್ತಾರೆ ಇಲ್ಲಿ, ಬಂದು ಈಸ್ಕೊಂಡು ಹೋಗ್ತಾರೆ. ಇವಾಗ ಒಳಗಡೆ ಕೊಡ್ತಾರೆ, ರೂಮ್ ಒಳಗಡೆ. ಮೊದಲು ಇಲ್ಲಿ ಇಲ್ಲೇ ಕೊಡ್ತಾ ಇದ್ರು ಇಲ್ಲಿ, ಈಗ ಆ ರೂಮ್ ಒಳಗಡೆ ಕೊಡ್ತಾರೆ ಸ್ವಾಮಿಗಳು. ತೀರ್ಥ ಅಕ್ಷತೆ ಕಾಳಿಗೆ ಎಷ್ಟು ಜನ ಬರ್ತಾರೆ. ತುಂಬ ಜನಕ್ಕೆ ಸಿಗೋದೇ ಇಲ್ಲ ಈ ಭಾಗ್ಯ. ಆ ಸ್ವಾಮೀಜಿಗಳು ಕೊಡೋದು ಅಕ್ಷತೆ ಕಾಳು ಸಿಗೋದೇ ಇಲ್ಲ, ಕಾದ್ಕೊಂಡು ಕಾದ್ಕೊಂಡು ಹೋಗ್ತಾರೆ. ಪ್ರತಿನಿತ್ಯನೂ ಕೊಡ್ತಾರೆ. ನನಗೆ ಫಸ್ಟು ಅವಾಗವಾಗ ಕೊಡ್ತಾರೆ ಅಂದ್ಕೊಂಡಿದ್ದೆ, ಆಮೇಲೆ ಗೊತ್ತಾಯಿತು ಪ್ರತಿನಿತ್ಯನೂ ಕೊಡ್ತಾರಂತೆ ಆ ರೂಮಲ್ಲಿ. ನಾನು ತುಂಬ ಸತಿ ಮಿಸ್ ಮಾಡ್ಕೊಂಡು ಹೋಗಿದ್ದೀನಿ. ನನಗೂ ಮನೆಯಲ್ಲಿ ಅಕ್ಷತೆ ಕಾಳಿದೆ ಸ್ವಾಮಿ ಅಂದರೆ ಅವತ್ತು ನನಗೆ ಅಕ್ಷತೆ ಕಾಳು ಸಿಗೋದಿಲ್ಲ, ಗೊತ್ತಿಲ್ಲ, ಸ್ಟಾಪ್ ಮಾಡಿಬಿಟ್ಟಿರ್ತಾರೆ. ನನ್ನ ಕ್ಯೂಗೆ ಹೋಗೋಷ್ಟ ಕ್ಯೂಗೆ ಹೋಗ್ತೀನಿ, ನಾನೇ ಅಲ್ಲಿ ಎಂಡ್ ಆಗಿಬಿಟ್ಟಿರ್ತೀನಿ. ಎಲ್ರಿಗೂ ಕೊಡ್ತಾರೆ, ನಾನು ಎಂಡ್ ಆಗಿಬಿಡ್ತೀನಿ. ನನ್ಗೆ ಆವಾಗ ಬೇಜಾರಾಗುತ್ತೆ.
ನಾವು ಏನು ಅಂದ್ಕೊಳ್ಬೇಕು ಅಂತ ಏನು ಅಂದ್ಕೊಳ್ಳೋದಿಲ್ಲ, ಅದು ಮನಸ್ಸಿಗೆ ಆಟೋಮೆಟಿಕ್ಕಾಗಿ ಬಂದ್ಬಿಟ್ಟಿರುತ್ತೆ. ಮನೆಯಲ್ಲಿ ಇದೆ ಅಲ್ವಾ ಅಂತ ಅಂದ್ಕೊ ಬೇಡ ಅಂತ ಮನ್ಸಿಗೆ ಬಂದ್ಬಿಡುತ್ತೆ ಅಲ್ವಾ ಟಕ್ ಅಂತ, ಆ ಥರ. ಆಯಮ್ಮಂದೇ ತಮಾಷೆ.